ನನಗೆ ಈಗ ಗೃಹಮಂತ್ರಿಗಳಿದ್ದಾರೆ, ಅವರೇ ನನಗೆ ಸಾಕು. ಅವ್ರು ಬೇಕಾದ್ರೆ ಅವರು ನನಗೆ ಎಲ್ಲರಿಗೂ ನನಗೆ ನನ್ನ ಕಷ್ಟ ಹೇಳ್ಕೊಳ್ಳೋದಕ್ಕೆ ಬೇಕು ಅಷ್ಟೇ. ಇವಾಗ ಬಡ್ಜೆಟ್ ಮೇಲೆ ಚರ್ಚೆಗೆ ನಾಳೆ ಬೇಕಾದ್ರೆ ನೀವು ಅವಕಾಶ ಕೊಡಿ.
ಮತ್ತೆ ಈಗೆಂತ ಬಜೆಟ್ ಮೇಲೆ ಚರ್ಚೆ ಅಲ್ವಾ?
ನಾನು ನನ್ನ ಸಮಸ್ಯೆ ಹೇಳ್ತಾ ಇರೋದು.
ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ಬೋದಲ್ಲ ಅಲ್ಲಿ.
ಇಲ್ಲ, ನಾನು ತಮ್ಮ ಗಮನಕ್ಕೆ ತರಬೇಕು. ಇದು ಶಾಸಕರನ್ನ ಇವತ್ತು ಬೆಳಗ್ಗೆ ನಾನೊಂದು ಘಟನೆ ನೋಡಿರೋದು, ಬೆಳಗ್ಗೆ ತಾವು ಮಾತಾಡಿದ್ದು, ಬೆಳಗ್ಗೆ ತಾವು ಶಾಸಕರನ್ನ ರಕ್ಷಣೆ ಕೊಡೋದಕ್ಕೆ ಹಕ್ಕುಚ್ಯುತಿ ಮಂಡಿಸಿದ್ದಕ್ಕೆ ತಾವು ರಕ್ಷಣೆ ಕೊಟ್ಟಿದ್ದೀರಿ. ತಮ್ಮ ಮೇಲೆ ನನಗೆ ಅಪಾರವಾದ ಗೌರವ ಇದೆ. ಇವತ್ತು ನನಗಾಗಿರೋ ಅನ್ಯಾಯದ ಬಗ್ಗೆ ನಾನು ತಮ್ಮ ಗಮನಕ್ಕೆ ತರದೆ ಇನ್ಯಾರ ಗಮನಕ್ಕೆ ತರ್ಬೇಕು ನಾನು? ನಮ್ಮ ರಕ್ಷಣೆ ತಾವು. ನಾನು ಇನ್ನು ಅಲ್ಲಿ ಕುಂತ್ಕೊಂಡು ಹೇಳೋಂಥದ್ದಲ್ಲ, ತಮ್ಗೆ ಹೇಳ್ಬೇಕು ನಾನು.
ಅಲ್ಲ, ಯಾವ್ದ್ರಲ್ಲಿ ಬರ್ದೆ?
ನಾನು ಹೇಳ್ತೀನಿ ಸಭಾಧ್ಯಕ್ಷರೇ.
ಅಲ್ಲ, ಈಗ ಅಲ್ಲ ಒಂದು
ಅಲ್ಲಲ್ಲ, ನಾನು ಏನೇ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಬೈರಗಂಡ.
ನನಗೆ ನೀವು ನಾಳೆ ಅನುಮತಿ ಕೊಡಿ, ನಾನು ಇಲ್ಲಿಂದ ಮನೆಗೆ ಹೋಗೋದಕ್ಕೆ ಜೀವ ರಕ್ಷಕ್ಕೆ ನನಗೆ ರಕ್ಷಣೆ ಕೊಡಿ. ನೀವು ಕೊಡ್ತೀರಾ? ನಾನು ಮನವಿ ಕೊಡ್ತೀನಿ. ನೀವು ವಾರ ಬಿಟ್ಕೊಡಿ, ತಿಂಗಳು ಬಿಟ್ಕೊಡಿ.
ಗೃಹ ಸಚಿವರು ಇಲ್ಲಿದ್ದಾರೆ, ನಾನು ಹೇಳೋ ಅವಶ್ಯಕತೆ ಇಲ್ಲ.
ನನಗಾಗಿರೋ ಸಮಸ್ಯೆ ಇದು ನನ್ನ ಜೀವ ರಕ್ಷಣೆ ಪ್ರಶ್ನೆ.
ಯಾರಿಗೂ ಪ್ರಾಣದ ವಿಷಯ ಏನಿಲ್ಲ. ಏನೇ ಆಗ್ಲಿ ನಾಳೆ ತಮ್ಗೆ ಅವರು ಅವರ ನಿವೇದನೆಯನ್ನ ಕೊಡ್ಲಿ.
ನಾನು ಸುಪ್ರೀಂ ಕೋರ್ಟ್ ಹೋಗಿದ್ದೀನಿ, ಹೈಕೋರ್ಟ್ ನನ್ನ ಜೀವ ರಕ್ಷಣೆಗೋಸ್ಕರ ನಾನು ಕೇಂದ್ರ ಗೃಹ
ತಾವು ಯಾವ ರೂಪದಲ್ಲಿ ಅವಕಾಶ ಮಾಡಿಕೊಡ್ತೀರಾ ಮಾಡ್ಕೊಡಿ.
ಒಂದ್ ಸೆಕೆಂಡ್, ಗೃಹ ಸಚಿವರು ಇದ್ದಾರೆ ಈಗ,
ಮಂತ್ರಿಗೆ ಮನವಿ ಕೊಟ್ಟಿದ್ದೀನಿ.
ಒಬ್ಬ ಶಾಸಕ
ಕೇಂದ್ರ ಗೃಹ ಮಂತ್ರಿ ಕೊಟ್ಟಿದ್ದೀನಿ.
ಅವ್ರಿಗೆ ರಕ್ಷಣೆ ಕೊಡೋದ ಕೆಲಸ ಆಯ್ತು.
ತನ್ನ ಜೀವದ ರಕ್ಷಣೆಗೆ ಬೇಕು ಅಂತೇಳಿ ಅಂಗಲಾಚ್ತಾ ಇರ್ಬೇಕಾದ್ರೆ ನೀವು ದಯಮಾಡಿ ಅದಕ್ಕೆ ಏನೋ ಒಂದು ಅಲೋ ಮಾಡಿ.
ಸನ್ಮಾನ್ಯ ಅಧ್ಯಕ್ಷ, ಆಯ್ತು, ಗೃಹ ಸಚಿವ ಉತ್ತರ ಕೊಡ್ತಾರೆ.
ನೀವು ಕಾನೂನು ಪ್ರಕಾರ ಮಾತಾಡಂಗಿದ್ರೆ
ಅವರ ನನಗೆ ಜೀವ ರಕ್ಷಣೆ ಬೇಕು ಅಂತ ಅಂಗಲಾಚಿದ್ರೆ ಸದನದಲ್ಲಿ ಏನ್ ಕತೆ?
ಅಲ್ಲ, ಅದನ್ನ ಈಗ ಹೇಳ್ತಾರೆ ಅವರು, ಸಚಿವ ಉತ್ತರ ಕೊಡ್ಲಿ.
ಇದು ನೋಡ್ಕೊಂಡು ನಾವು ಸುಮ್ಮನಿರ್ಬೇಕಾ?
ಅಲ್ಲಲ್ಲ, ತಾವು
ಸನ್ಮಾನ್ಯ ಅಧ್ಯಕ್ಷ,
ಈಗ ಇದು
ನಮಗೆ
ಈಗ ಶಾಸಕ ಎಲ್ಲರಿಗೆ ಅಂಗರಕ್ಷಣೆ ಕೊಡ್ತಾರಲ್ಲ.
ಬೇರೆ ಯಾವುದೇ ಆಗಿದ್ರು ಪರವಾಗಿಲ್ಲ, ನೀವು ಯಾವುದೇ ಆಗಿದ್ರು ಪರವಾಗಿಲ್ಲ, ಹೇಳ್ತೀನಿ ಕೇಳಿ.
ಈಗ ಅವರು ಈಗ ತಾವು ವಿರೋಧ ಪಕ್ಷದ ನಾಯಕರು, ತಾವು ಗೃಹ ಸಚಿವರಾಗಿದ್ರಿ.
ನನ್ನ ಈಗ ನನಗೆ
ಅಲ್ಲಲ್ಲ, ಅವರೇನು
ಗನ್ಮ್ಯಾನ್ಗಳನ್ನ ಕೊಡ್ತಕ್ಕಂಥದ್ದು, ಸೆಕ್ಯೂರಿಟಿ ಕವರ್ ಕೊಡುವಂಥದ್ದು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ತಳೀರಿ.
ಆಯ್ತು, ನಮ್ಮ ರೆವಿನ್ಯೂ ಮಿನಿಸ್ಟ್ರು ನೀನ್ ಮನೆಗೆ ಹೋಗು, ನಿನ್ ರಕ್ಷಣೆ ನಂದು ಅಂತ ಹೇಳಿ ನಾನು ಹೋಗ್ತೀನಿ.
ಈ ಗನ್ಮ್ಯಾನ್ಗಳನ್ನ ಕೊಡ್ತಕ್ಕಂಥದ್ದು, ಸೆಕ್ಯೂರಿಟಿ ಕವರ್ ಕೊಡುವಂಥದ್ದೆಲ್ಲ ಇಂಟೆಲಿಜೆನ್ಸ್ನವರು ಸೆಕ್ಯೂರಿಟಿ ಪರ್ಸೆಪ್ಷನ್ ಅನ್ನ ಎಕ್ಸಾಮಿನ್ ಮಾಡಿ
ಅಣ್ಣ, ನನ್ ಹೇಳ್ಬಿಟ್ಮೇಲೆ ನಾವು ಉತ್ತರ ಕೊಡ್ರಣ್ಣ. ಅಣ್ಣ, ನಾನು ಹೇಳಿದ್ಮೇಲೆ ದಯವಿಟ್ಟು ಉತ್ತರ ಕೊಡಿ. ನಾನು ಹೇಳಿದ್ಮೇಲೆ ಉತ್ತರ ಕೊಡಿ.
ತಾವು ಅವನ ಅನುಮತಿ
ನಾನು ಹೇಳಿದ್ಮೇಲೆ ಉತ್ತರ ಕೊಡಿ.
ಅದೇನ್ ಪ್ರೊಸೀಜರ್ಸ್ ಇದೆ ಅದನ್ನ ಫಾಲೋ
ಕೊಟ್ರೆ ಅವ್ರು ಹೇಳಿ ಮಾನ್ಯ.
ನಾನು
ಮಾಡ್ಬೇಕಲ್ವಾ?
ಯಾವ
ಯಾವ ಕಾರಣಕ್ಕೋಸ್ಕರ ನೀವು ಇದನ್ನ
ಮಾತನಾಡಿದ ಮೇಲೆ ತಾವು ಉತ್ತರ ಕೊಡಿ.
ರೀತಿ ಅವರು ಗೊತ್ತಿಲ್ಲ ನನಗೆ, ಯಾವ ರೀತಿ
ಮಾಡ್ತೀರಾ?
ನಾನು
ಈಗ
ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಮಾತನಾಡಿದ್ಮೇಲೆ ಉತ್ತರ ಕೊಡಿ.
ಅಲ್ಲಲ್ಲ, ಈಗ ನಿಮ್ಮ ವಿಚಾರ, ನಿಮ್ಮ ಪೊಲೀಸ್ ರಕ್ಷಣೆ ಬಗ್ಗೆ ತಾವು ಹೇಳಿದಿರಿ, ಅದನ್ನು ಗೃಹ ಸಚಿವ ಹೇಳಿದ್ದಾರೆ.
ಅಣ್ಣ, ನಾನು ಒಂದ್ ನಿಮಿಷ, ಬೇರೆ ಯಾವ ವಿಷಯನೂ ಬೇಡ.
ಬೇರೆ ಯಾವನ್ನೆಲ್ಲ ವಿಚಾರ ಮಾತಾಡ್ಲಿಕ್ಕೆ ನಾನು ರೈಟಿಂಗ್ ಅಲ್ಲಿ ಕೊಡಿ, ಮತ್ತೆ ಅದಕ್ಕೆ ಅನುಗುಣವಾಗಿ ನಾನು ಕೊಡುವ.
ನಾನು ಬೇರೆ ಯಾವ ವಿಷಯನೂ ಬೇಡ, ನಾನು ಕಾನೂನುಬದ್ಧವಾಗಿ ಮಾತಾಡ್ತೀನಿ.
ಅಲ್ಲಲ್ಲ, ಹಾಗೆಲ್ಲ ಅವರೇ Munirathna ಅವರೇ, ಈಗ ತಾವು ಹೇಳಿದ ರಕ್ಷಣೆ ಬಗ್ಗೆ ಹೇಳಿದಿರಿ, ಗೃಹ ಸಚಿವರಿದ್ದಾರೆ, ಬೇರೆ ಎಲ್ಲ ವಿಚಾರ ನೀವು ರೈಟಿಂಗ್ ಅಲ್ಲಿ ಕೊಡಿ ಮಾಲಿಂಗ.
ಕೇಳಿ, ದಿನಾಂಕ ಅಲ್ಲಲ್ಲ ಕೇಳಿ, ಗೃಹ ಮಂತ್ರಿಗಳ ಗಮನಕ್ಕೆ ತರ್ತೀನಿ. ಗೃಹ ಮಂತ್ರಿಗಳ ಗಮನಕ್ಕೆ ತರ್ತೀನಿ.
ಅದೇ ನಾಳೆ ಮತ್ತೆ ಅವಕಾಶ ಕೊಡುವ, ನಾಳೆ ಮಧ್ಯಾಹ್ನ ಕೊಡುವ.
ಮಾನ್ಯ ಸಭಾಧ್ಯಕ್ಷರೇ, ಈ ತರ ಸರ್ ಇದು ನೀವು ಪ್ರೊಸೀಜರ್ ಪ್ರಕಾರ ನಮ್ಮ ಕೃಷ್ಣ ಬೈರೇಗೌಡರು ಸರ್ ಏನ್ ಹೇಳಿದ್ರೆ ಅದ್ ಪ್ರಕಾರ ಮಾಡಿ.
ನಾನು ಗೃಹ ಮಂತ್ರಿಗಳ ಗಮನಕ್ಕೆ ತರ್ತೀನಿ, ಬೇರೆ ಯಾವ್ದು ನಾನು ಮಾತಾಡಲ್ಲ. ದಿನಾಂಕ 1-11-2024,
ಅಲ್ಲ, ಅದಕ್ಕೆ
ಮಾನ್ಯ
1-11-2024 ಪೊಲೀಸ್
ನೀವು ಏನಪ್ಪ
ಸಭಾಧ್ಯಕ್ಷರೇ,
ಕಮಿಷನರ್ಗೆ ಒಂದು ಮನವಿ ಕೊಟ್ಟಿದ್ದೀನಿ. ಪೊಲೀಸ್ ಕಮಿಷನರ್ಗೆ ಒಂದು ಮನವಿ ಕೊಟ್ಟಿದ್ದೀನಿ. ನನಗೆ ಜೀವರ ಭಯ ಇದೆ, ನನ್ನ ರಕ್ಷಣೆಗೆ ನನ್ನ ಇಬ್ಬರು ನನ್ನ ಗನ್ಮ್ಯಾನ್ಗಳನ್ನ ನೀವು ಹಿಂಪಡೆದಿದ್ದೀರಿ, ದಯವಿಟ್ಟು ಗನ್ಮ್ಯಾನ್ಗಳು ಕೊಡಿ ಅಂತ 1-11-2024 ಇವತ್ತವರೆಗೂ ಕೊಟ್ಟಿಲ್ಲ.
ಇದು ಅವ್ರು ಏನಿದೆ ನಿಮ್ಮ ಪರ್ಸನಲ್ ಬಂದು ಮಾತಾಡ್ಕೊಳ್ಳಿ ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು, ಗನ್ಮನ್. ಕೊಡ್ಲಿಲ್ಲ ಅಂತ ಹೇಳಿದ್ರೆ ಆಯ್ತಲ್ಲ.
ಎರಡನೇದು ಸಭಾಧ್ಯಕ್ಷರೇ, 1-11-2024 ಮಾನ್ಯ ನಿರ್ದೇಶಕರು ಪೊಲೀಸ್ ರಾಜ್ಯ ಗುಪ್ತ ಇಲಾಖೆ ಹೇಮಂತ್ ನಿಂಬಾಳ್ಕರ್ ಅವ್ರಿಗೆ ಅದು ಆಗ್ಲಿಲ್ಲ.
ಈಗ ಇಲ್ಲ, ಈ ವಿಚಾರದಲ್ಲಿ ನಾವು ಇದು ಮಧ್ಯದಲ್ಲಿ ಬರ್ಬೇಕಾಗತ್ತೆ. ಅವ್ರು ನಮ್ಮ ಮೇಲೆ ಅಲಿಗೇಷನ್ ಮಾಡಕ್ ಹೊರಟಿದ್ದಾರೆ, ನಾವು ಒಪ್ಪೋದಿಲ್ಲ.
ಮಾನ್ಯ ಅಧ್ಯಕ್ಷರೇ, ಸರ್ಕಾರ ಉತ್ತರ ಕೊಡ್ಬೇಕಾದ್ರೂ ಕೂಡ
ನಾನು ಯಾವುದೇ ವ್ಯಕ್ತಿ ಬಗ್ಗೆ ಅಲಿಗೇಷನ್ ಇನ್ನೂ
ಇಲ್ಲ, ನಾನು ನೋಡಿದೆ,
ವಿಷಯ
ಮಾಡಿಲ್ಲ,
ನಾನೇನು ನೀವು ಕೊಟ್ಟಿರೋಂತ ಮನವಿ ನಾನು ನೋಡಿದೆ.
ಅವ್ರದ್ದು ಮನವಿ
Munirathna
ತಯಾರಾಗಿ ನಾವು ಉತ್ತರ
ಯಾವ ಕಾರಣಕ್ಕೂ
ಆಮೇಲೆ
ಈಗ ನಿಮ್ಮೆಲ್ಲ
ಕೊಡ್ಬೇಕಾಗತ್ತೆ.
ಪ್ರೊಸೀಜರ್ ಬಿಟ್ಟು ಮಾಡೋ ಹಾಗಿಲ್ಲ.
ವಿಚಾರ ನಿಮ್ಗೆ ಕೊಡಿ, ನಾನು ಗೃಹ
ಯಾಕೆ ಅಂದ್ರೆ
ಕೇಳಿ,
ಮಾನ್ಯ ಸಭಾಧ್ಯಕ್ಷರೇ,
ಸಚಿವರಿಗೆ ಕೊಡ್ತೇನೆ, ನಾಳೆ ಅವರನ್ನು ಉತ್ತರ
ಇದಾದ್ಮೇಲೆ
ನಮ್ಮ ಕೃಷ್ಣ ಬೈರೇಗೌಡರು ಸರ್
ಕೊಡಿಸುವ.
ಮತ್ತೊಂದು ಕಡೆಯಿಂದ ಮಾಹಿತಿ ಕಲೆ
ಹೇಳ್ದಂಗೆ ಕಾನೂನು ಚೌಕಟ್ಟಲ್ಲಿ
ಗವರ್ನರ್ನ ಭೇಟಿ ಮಾಡಿದ್ದೀನಿ.
ಹಾಕದೆ ಗೃಹ
ನಿಮ್ಗೇನು ಅವಕಾಶ ಇದೆ ಅದನ್ನ ಮಾಡಕ್ ಕೊಡಿ.
ಅದು ಕೊಡಿ,
ಸಚಿವರು ಕೂಡ
ಇದು
ನಾನು
ತತ್ತಕ್ಷಣ
ಸರಿ
ಗೃಹ
ಗವರ್ನರ್ನ ಭೇಟಿ
ಕಾಣಲ್ಲ
ಸಚಿವರಿಗೆ ಕೊಡ್ತೇನೆ, ನಾಳೆ ಅವರು
ಮಾಡಿರೋದು
ಆಗೋದಿಲ್ಲ.
ಉತ್ತರ ಕೊಡ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ.
ಅವರು ತಾವು ಅವರಿಂದ
ನನಗೆ
ಅಲ್ಲ, ಅದನ್ನು ಮುನಿ, ಅದನ್ನು ಕೊಡಿ.
ಒಂದು ಲಿಖಿತ ಮನವಿ
ಈಗ
ನಾನು ಕೊಟ್ಟಿದ್ದೇನೆ.
ತೆಗೆದುಕೊಂಡು ನಮ್ಗೆ
ಸದಸ್ಯರ
ಕೇಳಿ ಸಭಾಧ್ಯಕ್ಷರೇ,
Munirathna ಅವರೇ,
ರಕ್ಷಣೆಗೆ ನಾವೆಲ್ಲ ಇದ್ದೀವಿ,
ತಯಾರಾಗಿ ಉತ್ತರ ಕೊಡ್ತೇವೆ.
ನೀವು ಅದನ್ನು ಕಲಿಸಿ, ನಾನು ಗೃಹ ಸಚಿವರಿಗೆ ಕೊಡ್ತೇನೆ, ನಾಳೆ ಗೃಹ ಸಚಿವ ಉತ್ತರ ಕೊಡ್ತಾರೆ.
ಸದಸ್ಯರ ರಕ್ಷಣೆಗೆ ನಾವೆಲ್ಲ ಇದ್ದೀವಿ. ನೀವು ಕೊಡಂತದನ್ನ ಕಾನೂನು ಚೌಕಟ್ಟಲ್ಲಿ ನೋಟಿಸ್ ಕೊಟ್ಟು ಮಾತಾಡ್ಲಿ.
ನನ್ನ ರಕ್ಷಣೆಗೆ ನನಗೆ ಜೀವ ಭಯ ಇರೋದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀನಿ.
ಆಯ್ತು, ಅದು ಕೊಡಿ ನಮ್ಗೆ.
ಇದು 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 ಎಲ್ಲ ಒಂದ್ ಕಡೆ ದಾರಿ ತಪ್ಪಿಸಂತ ಕೆಲಸ
ಕೇಳಿಲಿ, ಸುಪ್ರೀಂ ಕೋರ್ಟು
ನಾವು ಬೆಳಗ್ಗೆಯಿಂದನೂ
ಇದು.
ಬೇರೆ ಎಲ್ಲೂ ಅಲ್ಲ,
ಮಾನ್ಯ
ಅದು ಕೊಡಿ,
ಅಲ್ಲ, ನಿನ್ನೆಯಿಂದನೂ
ಸಭಾಧ್ಯಕ್ಷರೇ, ಇದು
ಸುಪ್ರೀಂ ಕೋರ್ಟ್ಗೆ ಹೋಗಿ ಬಾಗಿಲು
ಕೂಡ ನಾವು ಕೂಡ
ನೀವು
ದಾರಿ ತಪ್ಪಿಸಂತ ಕೆಲಸ.
ತಟ್ಟಿದ್ದೀನಿ.
ಅದನ್ನು ಕೊಡಿ, ನಾನು ಗೃಹ ಸಚಿವ ಕೊಡ್ತೇನೆ,
ಕೃಷ್ಣ
ನನ್ನನ್ನ ಕೊಲೆ ಮಾಡ್ತಾರೆ ಅಂತ
ನಾಳೆ ಉತ್ತರ
ಬೈರೇಗೌಡರು ಸರ್ ಏನ್ ಹೇಳಿದ್ರು,
ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀನಿ.
ಕೊಡ್ತಾರೆ.
ನೋಟಿಸ್ ಕೊಟ್ಟು ಮಾಡ್ಲಿಕ್ಕೆ ಅವಕಾಶ ಕೊಡಿ.
ಇದು ಅರ್ಥ ಮಾಡ್ಕೊಳ್ಳಿ, ನನ್ನನ್ನ
ಆಯ್ತು, ಕೊಡಿ ಈಗ.
ಇದು ಇಲ್ಲ ಅಂದ್ರೆ ಯಾವುದೇ ಕಾರಣ.
ಕೊಲೆ ಮಾಡ್ತಾರೆ.